Karnataka ಅಗ್ರವಾರ್ತೆಯ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಸಿಲಿಕಾನ್ ಸಿಟಿಯಲ್ಲಿ ಬಾಂಬ್ ಬೆದರಿಕೆಯ ಕರೆಗಳು, ಇಮೇಲ್ಗಳು ಮೇಲಿಂದ ಮೇಲೆ ಬರ್ತಾ ಇದೆ. ಹಾಗಾಗಿ ಬೆಂಗಳೂರು ಎಷ್ಟು ಸೇಫ್ ಅನ್ನುವಂತಹ ಪ್ರಶ್ನೆ ಇದೆ. ಇದರ ಮಧ್ಯೆ ಬಾಂಬ್ ಬೆದರಿಕೆಗಳ ನಡುವೆ ಬೆಂಗಳೂರಿನ ರೈಲು ನಿಲ್ದಾಣ ಎಷ್ಟು ಸೇಫ್ ಆಗಿದೆ? ಹೆಚ್ಚು ಜನ ಸೇರುವಂತಹ ಜಾಗ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಹೇಗಿದೆ ಭದ್ರತೆ ಗೊತ್ತಾ? ದಿನನಿತ್ಯ ಸಾವಿರಾರು ಜನ ಓಡಾಟ ನಡೆಸುವಂತಹ ರೈಲು ನಿಲ್ದಾಣ ಇದು. ಕೆಎಸ್ಆರ್ ರೈಲು ನಿಲ್ದಾಣದ ಬಳಿ Asianet Suvarna news reality check ನಡೆಸಿದೆ. ಸುವರ್ಣ ನ್ಯೂಸ್ ರಿಯಾಲಿಟಿ ಚೆಕ್ ನಲ್ಲಿ ಬಯಲಾಯಿತು ಸ್ಫೋಟಕವಾದಂತಹ ಮಾಹಿತಿ. ದಿನನಿತ್ಯ ಸಾವಿರಾರು ಜನ ಓಡಾಡುವಂತಹ ಕೆಎಸ್ಆರ್ ರೈಲ್ವೆ ನಿಲ್ದಾಣದ ಬಳಿ ಯಾವ ರೀತಿಯಾಗಿದೆ ಭದ್ರತೆ? ಹಾಗಾದ್ರೆ ರೈಲು ನಿಲ್ದಾಣದ ಮುಖ್ಯ ಗೇಟ್ ನಲ್ಲಿರುವಂತಹ ಸೆನ್ಸಾರ್ ಮಷಿನ್ ಕಾರ್ಯನಿರ್ವಹಿಸ್ತಾ ಇಲ್ಲ. ಮುಖ್ಯ ಗೇಟ್ ನಲ್ಲಿರುವಂತಹ ಸಿಸಿ ಕ್ಯಾಮೆರಾ ಕೂಡ ಮುರಿದ ಸ್ಥಿತಿಲಿದೆ. ವಾಹನಗಳಲ್ಲಿ ಸ್ಫೋಟಕಗಳನ್ನ ಸಾಗಿಸಿದ್ರೆ ಸೆನ್ಸಾರ್ ಮಿಷನ್ ಅದನ್ನ ಪತ್ತೆ ಹಚ್ಚೋದೇ ಇಲ್ಲ. ಯಾವ ಲಗೇಜ್ ಬೇಕಾದ್ರೂ ಆರಾಮಾಗಿ ಸಾಗಿಸಬಹುದು. ಅಲ್ಲಿ ಮುಖ್ಯ ಗೇಟ್ ನಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡೋದಕ್ಕೂ ಯಾರೂ ಇರೋದಿಲ್ಲ. ರೈಲ್ವೆ ಟಿಕೆಟ್ ಖರೀದಿಸಿ ಯಾರು ಬೇಕಾದ್ರೂ ಒಳಗಡೆ ಹೋಗಬಹುದು. ಈ ರೀತಿಯಾದಂತಹ ಭದ್ರತೆ ಇರೋದು. ಹಾಗಾದ್ರೆ ಬೆಂಗಳೂರು ಎಷ್ಟು ಸೇಫ್? ರೈಲ್ವೆ ನಿಲ್ದಾಣ ಎಷ್ಟು ಸೇಫ್ ಆಗಿದೆ ಹಾಗಾದ್ರೆ ಬೆಂಗಳೂರಲ್ಲಿ? Asianet Suvarna news reality check ನಡೆಸಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಅಲ್ಲಿ ಗೇಟ್, ಮುಖ್ಯ ಗೇಟ್ ಏನಿದೆ ಅಲ್ಲಿ ಸೆನ್ಸಾರ್ ಮಷಿನ್ ಕಾರ್ಯನಿರ್ವಹಿಸಲ್ಲ. ಇನ್ನು ಸಿಸಿ ಕ್ಯಾಮೆರಾ ಮುರಿದು ಬಿದ್ದಿರೋ ಸ್ಥಿತಿಲಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ರೈಲು ನಿಲ್ದಾಣದಲ್ಲಿ ಸೇಫ್ಟಿ ಈ ರೀತಿಯಾಗಿರೋದು. ಮುಖ್ಯ ಗೇಟ್ ನಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡೋದಕ್ಕೂ ಸಹ ಯಾರೂ ಇರೋದಿಲ್ಲ. ಟಿಕೆಟ್ ತಗೊಂಡ್ ಯಾರು ಬೇಕಾದ್ರೂ ಹೋಗ್ಬೋದು, ಎಷ್ಟೇ ಲಗೇಜ್ ಅನ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಸಿಸಿ ಕ್ಯಾಮೆರಾ ಮುರಿದು ಬಿದ್ದಿದೆ. ಇದೇ ಇರೋದು ಸೇಫ್ಟಿ ಕೆಎಸ್ಆರ್ ರೈಲ್ವೆ ನಿಲ್ದಾಣದಲ್ಲಿ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸಾಕಷ್ಟು ಹುಸಿ ಬಾಂಬ್ ಬೆದರಿಕೆಗಳು ಬರ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ರೈಲ್ವೆ ನಿಲ್ದಾಣ ಎಷ್ಟು ಸುರಕ್ಷಿತವಾಗಿದೆ ಅನ್ನುವಂಥ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಸದ್ಯಕ್ಕೆ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿದ್ದೀವಿ. ನೋಡ್ತಾ ಇದ್ದೀರಾ, ಇದು ಬೆಂಗಳೂರಿನ ಅತ್ಯಂತ ಹೆಚ್ಚು ಜನ ಓಡಾಡುವಂಥ K S R Bengaluru railway ನಿಲ್ದಾಣ. ಈ ಒಂದು ನಿಲ್ದಾಣದಲ್ಲಿ ದಿನನಿತ್ಯ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರಯಾಣಿಕರು ದಿನನಿತ್ಯ ಟ್ರೈನಿಗೆ ಹತ್ತುತ್ತಾರೆ, ಇಳಿತಾರೆ. ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಪ್ರಯಾಣಿಕರು ಈ ಒಂದು ರೈಲ್ವೆ ಸ್ಟೇಷನ್ನ ಮೂಲಕ ಇಳಿದು ತಾವು ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಬರ್ತಾರೆ ಅಥವಾ ಬೆಂಗಳೂರಿನಿಂದ ಹೊರಭಾಗಕ್ಕೂ ಕೂಡ ಹೋಗ್ತಾರೆ. ಇದರ ಸೆಕ್ಯೂರಿಟಿಯನ್ನು ಚೆಕ್ ಮಾಡುವಂಥ ಈ ಒಂದು ಜಾಗದಲ್ಲಿ ಎಂಟ್ರೆನ್ಸ್ನಲ್ಲಿದ್ದೀವಿ. ಇಲ್ಲಿ ಗಮನಿಸ್ತಾ ಹೋದರೆ ದಿನನಿತ್ಯ ವಾಹನಗಳು ಹೋಗುವಂಥ ಜಾಗದಲ್ಲಿ, ಈ ಒಂದು ಜಾಗದಲ್ಲಿ ವಾಹನಗಳು ಹೋದಂಥ ಸಂದರ್ಭದಲ್ಲಿ ವಾಹನಗಳ ಒಳಭಾಗದಲ್ಲಿ ಯಾವುದಾದ್ರೂ ಸ್ಫೋಟಕಗಳು ಅಥವಾ ಇನ್ನೊಂದು ಎಷ್ಟು ವಸ್ತುಗಳಿದ್ರೆ ಇದು ಬೀಪ್ ಆಗುವಂಥ ಸೌಂಡನ್ನು ಕೊಡುವಂತಹ ಒಂದು ಸಾಧನವನ್ನು ಇಲ್ಲಿ ಅಳವಡಿಸಿದ್ದಾರೆ. ಜೊತೆಗೆ ಸಿ ಸಿ ಕ್ಯಾಮರಾಗಳು, ನಂಬರ್ ಪ್ಲೇಟ್ಗಳನ್ನು ಗುರುತು ಹಿಡಿಯುವಂಥ ಸಿ ಸಿ ಟಿ ವಿ ಕ್ಯಾಮರಾಗಳು, ಇವುಗಳು ಯಾವ ಸ್ಥಿತಿಯಲ್ಲಿದೆ ಅನ್ನುವಂಥದ್ದನ್ನು ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ. ಇದರ ಒಂದು ಭಾಗದಲ್ಲಿರುವಂಥ ವಯರ್ ಯಾವ ರೀತಿಯಾಗಿ ನೇತಾಡ್ತಾ ಇದೆ, ಸಂಪೂರ್ಣವಾಗಿ ವರ್ಕೇ ಆಗದಂತಹ ಸ್ಥಿತಿಯಲ್ಲಿರುವಂಥ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಸದ್ಯಕ್ಕೆ ಇರುವಂಥದ್ದು. ಇನ್ನೊಂದು ಸಿ ಸಿ ಟಿ ವಿ ಕ್ಯಾಮ್ರಾದ ದೃಶ್ಯವನ್ನು ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ ನಿಮಗೆ. ಅದು ಜೋತಾಡುವಂಥ ಸ್ಥಿತಿಯಲ್ಲಿದೆ, ನೇತಾಡ್ತಾ ಇರುವಂಥ, ಸಂಪೂರ್ಣವಾಗಿ ಇವತ್ತು ನಾಳೆನೋ ಬೀಳುವಂಥ ಸ್ಥಿತಿಯಲ್ಲಿರುವಂಥ ಒಂದು ಸಿ ಸಿ ಟಿ ವಿ ಇದು ನಮ್ಮ ರೈಲ್ವೆ ಇಲಾಖೆಯಲ್ಲಿರುವಂಥ, ರೈಲ್ವೆ ಇಲಾಖೆಯ ಕೆಲಸವನ್ನು ನಿರ್ವಹಿಸುವಂಥ, ಸೆಕ್ಯೂರಿಟಿಯನ್ನು ಕೊಡಬಲ್ಲಂಥ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾಗಳ ದೃಶ್ಯಗಳು. ಸದ್ಯಕ್ಕೆ ಈ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಮತ್ತು ಈ ಒಂದು ಫೆಸಿಲಿಟಿಯನ್ನು ನೋಡಿದ ನಂತರ ನಮಗನ್ಸೋದು ರೈಲ್ವೆ ಈ ನಿಲ್ದಾಣಕ್ಕೆ ಬರುವಂಥ ಪ್ರಯಾಣಿಕರು ಎಷ್ಟು ಸೇಫ್ ಆಗಿದ್ದಾರೆ, ಬೆಂಗಳೂರಿನ ರೈಲ್ವೆ ನಿಲ್ದಾಣ ಎಷ್ಟು ಸೇಫ್ ಆಗಿದೆ, ಅವರೆಲ್ಲರಿಗೂ ಕೂಡ ಸೇಫ್ಟಿ ಇದೆಯಾ, ಒಂದು ವೇಳೆ ಈ ಥರದ ಅಹಿತಕರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಯಾವ ವಾಹನಗಳು ಒಳ ಹೋಗಿದ್ದಾವೆ ಅನ್ನುವಂಥ ಅದರ ನಂಬರನ್ನು ರಿಜಿಸ್ಟರ್ ಮಾಡುವಂಥ ಸಿ ಸಿ ಟಿ ವಿ ಕ್ಯಾಮ್ರಾಗಳಾದರೂ ಸರಿ ಇದೆಯಾ, ಈ ಥರದ ಅನೇಕ ಪ್ರಶ್ನೆಗಳು ಸದ್ಯಕ್ಕೆ ನಮ್ಮ ಮುಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಎನೋಸ್ ಜೊತೆ Swastik Kanyadi, Asianet Suvarna News.
S, ಇದು ನಮ್ಮನ್ನ ಎಚ್ಚರಿಸುವಂತಹ ಒಂದು ಸಮಯ. ಪ್ರಮುಖವಾಗಿ ಇತ್ತ ಗಮನ ಕೊಡ್ಲೇಬೇಕಾಗಿದೆ. ಯಾವುದೂ ಕೂಡ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಅನಾಹುತ ಆದ ಮೇಲೆ ಏನಾದ್ರೂ ಮಾಡಿದ್ರೆ ಪ್ರಯೋಜನ ಇಲ್ಲ. ಅನಾಹುತಕ್ಕೂ ಮೊದಲು ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಹಾಗಾಗಿ ತಕ್ಷಣವೇ ರೈಲ್ವೆ ನಿಲ್ದಾಣದ ಬಳಿ ಇರುವಂತಹ ಈ ಎಲ್ಲ ಸಿ ಸಿ ಕ್ಯಾಮೆರಾಗಳನ್ನ ಸಮರ್ಪಕವಾಗಿ ಕೆಲಸ ಮಾಡುವಂತೆ, ನಿರ್ವಹಿಸುವಂತೆ ಅಲ್ಲಿ ಅದನ್ನು ನೋಡ್ಕೊಳ್ಬೇಕಾದಂತಹ ಜವಾಬ್ದಾರಿ ಅವರ ಮೇಲಿದೆ. ಹಾಗಾಗಿ ಅಧಿಕಾರಿ ವರ್ಗ ಅತ್ತ ಗಮನವನ್ನ ಹರಿಸ್ಲಿ ಅನ್ನುವಂಥದ್ದು ನಮ್ಮ ಆಶಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.